ಸರ್, ಇವಾಗ ಇಲ್ಲಿ ವಿದ್ಯಾರ್ಥಿ ವೃಂದ ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಇಷ್ಟೇ. ಹಲವಾರು ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ನಾವು ಅವೇರ್ನೆಸ್ ಮಾಡಿದ್ದೀವಿ ಸರ್. ಅರ್ಲಳ್ಳಿದೊಂದು ನಾನು ವರದಿ ಮಾಡಿದ್ದೆ. ಜೊತೆಗೆ ನಿಮಗೆ ಮೌಖಿಕವಾಗಿಯೂ ಮತ್ತು ಇಲಾಖೆಗೆ ಲಿಖಿತವಾಗಿಯೂ ಕೂಡ ದೂರು ಕೊಟ್ಟಿದ್ವಿ ಸರ್. ಏನು ಇಲಾಖೆ ಹೇಳೋದೇನು ಸರ್, ಬಸ್ಸಸ್ ಇದ್ದಾವೆ, ಸ್ಟಾಫ್ ಇಲ್ಲ ಅನ್ನೋದೊಂದು ಕಾರಣ ಹೇಳ್ತಾ ಇದ್ದಾರೆ. ನಮಗೆ ನಾವು ಕೇಳ್ಕೊಳ್ತಾ ಇರೋದೇನು ಹೇಳಿದ್ರೆ, ಬೆಂಗಳೂರಿಂದ ಆಲ್ಟ್ ಗಾಡಿಗಳು ಬರ್ತಾವಲ್ಲ ಸರ್, ಬಂದಿರೋವನ್ನ ಅಟ್ಲೀಸ್ಟ್ ನಮಗೆ ಒಂದು ಟ್ರಿಪ್ ಆದರೂ ಆಚರಣೆ ಮಾಡ್ಕೊಡಕ್ಕೆ ಸಾಧ್ಯವಾಗುತ್ತಾ ಹೇಳಿ ಸರ್. ಬೆಂಗಳೂರು ಗಾಡಿಗಳು ಬೆಳಗ್ಗೆ 8 ಗಂಟೆಗೆ ಒಂದು ಹೊರಡುತ್ತೆ, 9 ಗಂಟೆಗೆ ಒಂದು ಹೊರಡೋದಿರುತ್ತಲ್ಲ ಸರ್, ಅಟ್ಲೀಸ್ಟ್ ಅದೊಂದನಾದರೂ ಶ್ರೀರಾಮ್ಪುರದಿಂದ ಈ ಕಡೆಗೆ ಹಿಂಗೆ ಬರೋಕೆ ಮಾಡೋಕ್ಕಾಗುತ್ತಾ ಸರ್? ನಾಳೆಯಿಂದ ನಾವು ವ್ಯವಸ್ಥೆ ಬೇಕು ಸರ್. ಈ ಕಾಚಾಪುರದ ಮುಂದೆ ಮುಂದೆ ಶ್ರೀರಾಮ್ಪುರ ಕೋಡಿನಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು, ಫುಟ್ಬಾಲಿಂದ ಬಿದ್ದಿದ್ರು. ಸಿರಿಗುಂಡಳ್ಳಿ ಗೇಟಿಲ್ಲಿ ಹಳ್ಳ ಅಂತ ಹೇಳ್ಬಿಟ್ಟು ಅಲ್ಲೊಂದು ಆಗಿತ್ತು. ಚಿಕ್ಕತೇಕ್ಲೋಟಿನಲ್ಲೂ ಕೂಡ ಇದೇ ಥರ ಫುಟ್ಬಾಲಿಂದ ಬಿದ್ದಿದ್ರು. ಇದೆಲ್ಲ ಆಗಿಯೂ ಕೂಡ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ದಯಮಾಡಿ ನಮಗೆ ಅದೇನು ಎಕ್ಸ್ಪ್ಲೇಷನ್ ಕೊಡಿ ಸರ್, ಪ್ಲೀಸ್.
ಅಧಿಕಾರಿಗಳ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಇಲ್ಲಿ ಆಗ್ತಾ ಇರತಕ್ಕಂಥದ್ದು ಒಂದಿಷ್ಟು ಹುಡುಗರು ಸಹ ಜನಸಂದಣಿ ಹೆಚ್ಚಿದೆ. ಇದಕ್ಕೆ ಕಾಂಚೀಪುರ ಈ ಇದ್ಯಾವುದು ಅರೇಹಳ್ಳಿ ಆ ಭಾಗದಲ್ಲಿ ಹೆಚ್ಚು ಹುಡುಗರು ಹೊಸದುರ್ಗಕ್ಕೆ ಪ್ರಯಾಣ ಮಾಡಿಸ್ತಾ ಇರೋದು ನಮ್ಗೆ ಗಮನಕ್ಕೆ ಬಂದಿದೆ. ಹಲವಾರು ಸರಿ ಬಂದು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಮೆಮೊರಂಡಮ್.
ಹೌದು
ಈಗೊಂದು ಕೊಡಲಿ, ನಾನು ಬೇಗ ಆದಷ್ಟು ಬೇಗ ಮಾತಾಡ್ಬಿಟ್ಟು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ಆಲ್ರೆಡಿ ಮನವಿ ರೆಡಿ ಮಾಡಿದ್ದಾರೆ ವಿದ್ಯಾರ್ಥಿಗಳು, ಅದನ್ನು ನಿಮ್ಮ ಮುಂದೆ ಓದ್ಬಿಡ್ತೀನಿ ಸರ್.
ಆಯ್ತಾಯ್ತು.
ಸರ್
ಹುಡುಗರಲ್ಲ ಇಸ್ಕೊಂಬರಲ್ಲ.
ಹಾಂ, ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ. ಒಂದು ನಿಮಿಷ. ಇವರಿಗೆ ಘಟಕ ವ್ಯವಸ್ಥಾಪಕರು, HOSADURGA ಘಟಕ, CHITRADURGA ಜಿಲ್ಲೆ. ಮಾನ್ಯರೇ, ವಿಷಯ: ಶ್ರೀರಾಂಪುರ ಮಾರ್ಗ ಮೆಂಗಸಂದ್ರ ಬುಕ್ಸಾಗರ HOSADURGA ಹಾಲಿ ಆಚರಣೆ ಆಗ್ತಿರುವ ಮಾರ್ಗಕ್ಕೆ ವಿರುದ್ಧ ಮಾರ್ಗದ ಬಸ್ಸು ಆಚರಣೆಗೊಳಿಸುವ ಬಗ್ಗೆ. ಸ್ವಾಮಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮಾರ್ಗದ ವಿದ್ಯಾರ್ಥಿ ವೃಂದದ ಮನವಿ ಏನೆಂದರೆ, ಈಗ್ಗೆ ಸುಮಾರು 2 ವರ್ಷದಿಂದಲೂ ಮೇಲ್ಕಂಡ ಆಚರಣೆ ಆಗುತ್ತಿರುವ ವಿರುದ್ಧ ದಿಕ್ಕಿನಲ್ಲಿ ಬಸ್ಸು ಆಚರಣೆಗೊಳಿಸುವ ಬಗ್ಗೆ ಹಲವಾರು ಬಾರಿ ಮೌಖಿಕವಾಗಿ HOSADURGA ಘಟಕದಲ್ಲಿ ಬೇಡಿಕೆ ಸಲ್ಲಿಸಿದ್ದೆವು. ಈ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿಯಾನ ನಡೆಸಿದ್ದು, ಘಟಕ ವ್ಯವಸ್ಥಾಪಕರು DC ಅವರ ಗಮನಕ್ಕೆ ತರಿಸಿದ್ದು ಯಾವುದೇ ಪ್ರಯೋಜನ ಆಗದಿರುವ ಕಾರಣ ಅನಿವಾರ್ಯವಾಗಿ ಇಂದು ಅರೇಹಳ್ಳಿ ಮತ್ತು ಶ್ರೀರಾಂಪುರ ಮಾರ್ಗದ ಬಸ್ಸುಗಳನ್ನು ತಡೆದು ಪ್ರತಿಭಟನೆ ನಡೆಸಿ ಸಾರಿಗೆ ಇಲಾಖೆಯ ಗಮನ ಸೆಳೆಯುವುದು ಅನಿವಾರ್ಯವಾಗಿತ್ತು. ಅಲ್ಲದೆ ಶ್ರೀರಾಂಪುರ ಮಾರ್ಗದ ಬಸ್ಸಿನಲ್ಲಿ ಕಾಚಾಪುರ ಗೇಟಿನಿಂದ ಕೆರೆ ಹಿಂಭಾಗದಲ್ಲಿ ಕೆರೆಕೋಡಿ ಬಳಿ, ಸಿರಿಗುಂಡಳ್ಳಿ ಗೇಟ್ ಬಳಿ, ಚಿಕ್ಕತೇಕ್ಲವಟ್ಟಿ ಬಳಿ ಫುಟ್ಬೋರ್ಡಿಂದ ಕಾಲು ಜಾರಿ ಬಿದ್ದು ಅನಾಹುತ ಆಗಿರ್ತವೆ. ಇಂಥ ಅನಾಹುತಗಳು ನಡೆದಿದ್ದರೂ ಸಹ ಈ ಬಗ್ಗೆ ಕ್ರಮ ಯಾಕೆ ಕೈಗೊಂಡಿಲ್ಲ ಎಂಬುದು 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಮಾರ್ಗದ 2 ಬಸ್ಸಿನ ಪ್ರಯಾಣಿಸುವುದು ಕಷ್ಟವಾದ ಕಾರಣ ಮತ್ತೊಮ್ಮೆ ಈ ಮೂಲಕ ಗಮನ ಸೆಳೆಯುತ್ತಿದ್ದೇವೆ. ಈಗಲಾದರೂ ಈ ಮನವಿಗೆ ಸ್ಪಂದಿಸಿ ವಿದ್ಯಾರ್ಥಿ ವೃಂದಕ್ಕೆ ನ್ಯಾಯ ಒದಗಿಸಿಕೊಡುವ ಭರವಸೆಯೊಂದಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿ ವೃಂದ.
ಬರ್ರ.